ಕಾರ್ಯಕರ್ತರಿದ್ದೀವಿ. ಇವತ್ತು ಕನಿಷ್ಠ ಪಕ್ಷ ಸುಮಾರು ಒಂದು ಐದು ಐದೂವರೆ ಸಾವಿರ ಜನ ನಾವು ಕಾರ್ಯಕರ್ತರಿದ್ದೀವಿ. ಕಾರ್ಯ ಎಲ್ಲ ನೌಕರರು ಇವತ್ತು ಸಾಮೂಹಿಕವಾಗಿ ಒಂದು ಪಾದಯಾತ್ರೆಯನ್ನ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಯಾವುದೇ ಮಳೆ ಬರಲಿ, ಯಾವುದೇ ಇದಾಗಲಿ, ನಾವು ಪಾದಯಾತ್ರೆಯಿಂದ ಹಿಂದೆ ಸರಿಯೋದಿಲ್ಲ. ಸರ್ಕಾರ ಈ ಕೂಡಲೇ ನಮ್ಮ ಬೇಡಿಕೆಗಳನ್ನು ಸ್ಪಂದನೆ ಮಾಡಿ ಈ ಕೂಡಲೇ ಆನ್ the spot ನಮಗೆ ಆದೇಶ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ಬೋಲೋ ಭಾರತ್ ಮಾತಾ ಕಿ ಜೈ! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ನ್ಯಾಯಕ್ಕಾಗಿ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ, ನಿಧಾನಕ್ಕೆ.
ಆಗಲೇಬೇಕು, ಕನಿಷ್ಠ ವೇತನ ಆಗಲೇಬೇಕು. ಅಯ್ಯಯ್ಯೋ.